ಹೋಗ್ರಿ, ಬೇಕೇ ಬೇಕು.
ಮಾದಿಗ ಸಮುದಾಯದ ಪ್ರಮುಖರೇ, ಪತ್ರಕರ್ತರೇ, ಪೊಲೀಸ್ ಇಲಾಖೆಯ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ, ರಾಜ್ಯದ 224 ಕ್ಷೇತ್ರಗಳಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಇವತ್ತು
ಸರ್ಕಾರಕ್ಕೆ ಸುಳ್ಳು ಭರವಸೆ ನೀಡುವ ಸಿದ್ದರಾಮಯ್ಯಗೆ. ಸೊ ಇಲ್ಲಿ ನಡೆದಿರುವಂತಹ ಎಲ್ಲ ನನ್ನ ಮಾದಿಗ ಸಮುದಾಯದ ನಮ್ಮ ಕೂಡ್ಲಿಗಿ ತಾಲೂಕಿನ ಬಂಧುಗಳಲ್ಲಿ ಏನಿವತ್ತು ಕರೆಗೆ ಹೋಗ್ಬಿಟ್ಟು ಏನಿವತ್ತು ಎಲ್ಲ ದಲಿತ ಪರ ಸಂಘಟನೆಗಳು, ಮಾದಿಗ ದಂಡೋರ, ಅಂಬೇಡ್ಕರ್ ಯುವಸೇನೆ, ಅಂಬೇಡ್ಕರ್ ಸಂಘ, ಇನ್ನೂ ಅನೇಕ ಸಂಘಟನೆಗಳು ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಇದು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗಟ್ಟು ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ನಾನು ಮೊದಲು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಯಾಕಂದ್ರೆ ಈಗಲಾದ್ರೂ ನಾವು ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಇದೆ ಅಂತಂದೇಳಿ ಈ ಕಾರ್ಯಕ್ರಮ ಮುಖಾಂತರ ಇವತ್ತು ಕೂಡ್ಲಿಗಿ ತಾಲೂಕಿಗೆ ನಾವು ತೋರಿಸ್ತಾ ಇದೀವಿ. ಸೊ ಈ ಒಳ ಮೀಸಲಾತಿ ಎಂಬುದು ಏನಿದೆ ಅಂದ್ರೆ ಸುಮಾರು 20-30 ವರ್ಷಗಳ ಕಾಲದಿಂದಲೇ ಇದು ಹೋರಾಟ ನಡೀತಾನೆ ಬಂದಿದೆ. ಮೊದಲು YN Hanumanthaiah ಅವರಿಗೆ ಇದು ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಅಧ್ಯಕ್ಷರನ್ನು ಮಾಡಿದ್ರು. ಅದಾದ ನಂತರ ಕೆಲವು ಕಾರಣಗಳಿಂದ ಅವ್ರನ್ನ ಮಾಡಲಿಲ್ಲ. ಅದಾದ ನಂತರ ಸದಾಶಿವ ಆಯೋಗವನ್ನು ನೇಮಕ ಮಾಡಿತ್ತು. ಆ ನೇಮಕ ಮಾಡಿದಾಗ BJP ಸರ್ಕಾರ ಏನಿದೆ, ಸದಾನಂದ ಗೌಡ ಅವರು ಮೊದಲು ಈ ಒಂದು ಸಮಿತಿಗೆ ಒಂದು ಏನು ಮಾಡಿದ್ರು, ಅನುದಾನವನ್ನು ಬಿಡುಗಡೆ ಮಾಡಿ ಮಾದಿಗರಿಗೆ ಎಣಿಕೆ ಮಾಡಿ ಸದಾಶಿವ ಆಯೋಗ ಇವತ್ತು ಜಾರಿಗೆ ಬರೋಕ್ಕೆ ಕೇಂದ್ರ ರಾಜ್ಯ ಸರ್ಕಾರದ ಮುಂದೆ ಇದೆ, ಅಂಕಿಅಂಶಗಳು ಇದೆ.
ಎರಡನೇದಾಗಿ ಇವರು ಅದನ್ನು ಇಟ್ಕೊಂಡು ಶೈವರ ಲಿಂಗಾಯತರ ಒಂದು ಬೇಡಿಕೆಯನ್ನು, ಮೀಸಲಾತಿಯನ್ನು ಬೇಡಿಕೆ ಇತ್ತಲ್ಲ, ಆ ಬೇಡಿಕೆಯನ್ನು ಕೇವಲ 6 ತಿಂಗಳಲ್ಲಿ ಕೇಂದ್ರಕ್ಕೆ ಸರ್ಕಾರಕ್ಕೆ ರವಾನೆ ಮಾಡಿದಂತ ಸಿದ್ದರಾಮಯ್ಯ ಅವರು ಮಾದಿಗರ ಹೋರಾಟ 30 ವರ್ಷಗಳಿಂದ ಹೋರಾಟ ಮಾಡ್ತಿದೀವಿ. ನಮ್ಮ ಏನಿದೆ ಅನ್ನೋ ಅಳಲು ಸದಾಶಿವದಲ್ಲಿ ಏನಿದೆ ಎಂಬುದನ್ನು ಅದನ್ನು ಬಿಚ್ಚಿ ನೋಡದೆ ಇರುವಂತ ಸಿದ್ದರಾಮಯ್ಯ. ದೆಹಲಿಯಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯ, ಒಬ್ಬ ಪತ್ರಿಕೆಯಲ್ಲಿ ಕೇಳ್ತಾರೆ, ಸ್ವಾಮಿ ನಿಮ್ ಕಾಂಗ್ರೆಸ್ ಸರ್ಕಾರ ಈ ವರ್ಷ 2018ರ ಚುನಾವಣೆಯಲ್ಲಿ ಯಾಕೆ ನಿಮ್ಮ ಸರ್ಕಾರ ರಾಜ್ಯ ಅಧಿಕಾರಕ್ಕೆ ಬರಲಿಲ್ಲ ಅಂತ, ಲಿಂಗಾಯತರ ಒಳ ಮೀಸಲಾತಿ, ಅದು ಲಿಂಗಾಯತರ ಮೀಸಲಾತಿಯನ್ನು ನೀವು ಕೇಂದ್ರಕ್ಕೆ ಕಳಿಸಿದಕ್ಕೆ ನೀವು ಸೋತ್ರಿ ಅಂತ ಕೇಳಿದ್ರೆ, ಇಲ್ಲ ಇಲ್ಲ.